Hi hello good morning friends, Shobha YouTube ಚಾನಲ್ಗೆ ಸ್ವಾಗತ. ಇವತ್ತು ಸೋಮವಾರದ ಮಿನಿಲಾಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗೆ ಎದ್ದೆ, ಬೇಗ ಏನು ಎದ್ದಿರಲಿಲ್ಲ. ನಮ್ಮ ಹಸ್ಬೆಂಡ್ ಇರಲಿಲ್ಲ, ಊರಿಗೆ ಹೋಗಿದ್ರು. ಸೊ ಅದಕ್ಕೆ ಲೇಟಾಗಿ ಎದ್ದೆ. ಎದ್ದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡಿಕೊಂಡೆ. ನನ್ನ ಮಗನಿಗೆ ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಮತ್ತು ಕೋಲ್ಡು ಮತ್ತು ನೆಗಡಿ ಕೆಮ್ಮು ಮೂರೂ. ನೆನ್ನೆನೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದೆ, ಬಟ್ ಅವರು ಸಿರಪ್ ಕೊಟ್ಟರು, ಆದರೆ ಇನ್ನೂ ಕಮ್ಮಿ ಆಗಿಲ್ಲ. ಸಿರಪ್ ಹಾಕಿದ್ದೀನಿ, ಆದರೆ ಇನ್ನೂ ಕಮ್ಮಿ ಆಗಿಲ್ಲ. ಇವತ್ತು ಬೇರೆ ಕಡೆ ಕ್ಲಿನಿಕ್ ಕರ್ಕೊಂಡು ಹೋಗ್ತೀನಿ. ಮೊನ್ನೆ ನೆನ್ನೆ ಹೋದಾಗ ಕ್ಲಿನಿಕ್ ಕ್ಲೋಸ್ ಆಗಿತ್ತು, ಸೊ ಹಾಗಾಗಿ ಬೇರೆ ಕ್ಲಿನಿಕ್ ಕರ್ಕೊಂಡೋಗಿದ್ದೆ. ಇವತ್ತೇನಾದರೂ ನಾವು ರೆಗ್ಯುಲರಾಗಿ ತೋರಿಸ್ತೀವಲ್ಲ, ಆ ಕ್ಲಿನಿಕ್ ಏನಾದ್ರು ಓಪನ್ ಇದ್ದರೆ ಕರ್ಕೊಂಡು ಹೋಗ್ತೀನಿ. ಕಾಫಿ ಮಾಡಿಕೊಂಡು ಕಾಫಿ ಕುಡಿದು ಅಪ್ಪಂಗೆ ಟೀ ಕೊಟ್ಟೆ. ಮನೆ ಕಸ ಎಲ್ಲ ಗುಡಿಸಿ ಬೆಡ್ಶೀಟ್ ಎಲ್ಲ ಮಡಚಿಟ್ಬಿಟ್ಟು ಟೈಮ್ ನೋಡಿದ್ರೆ ಆಲ್ರೆಡಿ 9:30 ಆಗೋಗಿತ್ತು. ಸೊ ಅಡುಗೆ ಬೇರೆ ಮಾಡಿರಲಿಲ್ಲ, ಹೋಟ್ಲಿಂದನೇ ನಾಷ್ಟ ತೊಗೊಂಡು ಬಂದಿದ್ದೆ. ನಮ್ಮ ಅಪ್ಪಂಗೆ ಒಂದು ಪ್ಲೇಟ್ ದೋಸೆ, ನಮ್ಮ ಮಗನಿಗೆ ಒಂದು ಇಡ್ಲಿ, ನನಗೊಂದು ಪ್ಲೇಟ್ ದೋಸೆ ತೊಗೊಂಡು ಬಂದಿದ್ದೆ. ಹೋಟ್ಲಲ್ಲೇ ತಿಂಡಿ ತಿನ್ಕೊಂಡ್ವಿ. ಏಕೆಂದರೆ ನನ್ನ ಮಗಂಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಕೈ ಬಿಡ್ತಾಯಿರಲಿಲ್ಲ, ತುಂಬ ಅಳ್ತಾಯಿದ್ದ. ಅವನನ್ನು ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಆಮೇಲೆ ಅಡುಗೆ ಎಲ್ಲ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಬೇಳೆ ಮತ್ತು ಒಂದು 3ರಿಂದ 4 ಟೊಮೊಟೊ ಕಟ್ ಮಾಡಿ ಹಾಕ್ಕೊತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ಪೂನ್ ಎಣ್ಣೆ ಇಷ್ಟನ್ನು ಹಾಕಿ ಕೂಗಿಸ್ಕೊಳ್ಳೋಣ ಅಂತೇಳಿ ಬೇಳೆ ಕೂಗಿಸ್ಕೊಂಬಿಡೋಣ ಫಸ್ಟು. ಆಮೇಲೆ ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ, ಬೀನಿಸು ಇಷ್ಟನ್ನು ಕಟ್ ಮಾಡಿ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಇದು ಬೇಳೆ ಕೂಗೋಕ್ಕಿಟ್ಟಿದ್ದೀನಿ. ಮತ್ತು ಬಜ್ಜಿ ಅಂಗಡಿಗೆ ಚಟ್ನಿ ರೆಡಿ ಮಾಡ್ಕೊಬೇಕಾಗಿತ್ತು. ಆಲ್ರೆಡಿ 12:30 ಆಗೇ ಹೋಯಿತು. ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಪುದೀನ, ಕೊತ್ತಂಬರಿ ಮತ್ತು ಸ್ವಲ್ಪ ಹುರ್ಗಡ್ಲೆ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ರುಬ್ಕೊತಾ ಇದ್ದೀನಿ. ನೋಡಿ, ಈ ಥರ ರುಬ್ಕೊತಾ ಇದ್ದೀನಿ. ಇಷ್ಟು ನೈಸಾಗಿ ರುಬ್ಕೊಂಡ್ರೆ ಸಾಕು ಚಟ್ನಿ. ಇದು ನಾನು ಒಂದು ದಿನಕ್ಕೆ ಒಂದು ಕಟ್ಟು ಪುದೀನ, ಒಂದು ಕಟ್ಟು ಕೊತ್ತಂಬರಿ ಬೇಕಾಗುತ್ತೆ ಚಟ್ನಿಗೆ. ಎಷ್ಟು ಮಾಡಿರ್ತೀನಿ ಅಷ್ಟು ಖಾಲಿಯಾಗಿರುತ್ತೆ. ಚಟ್ನಿನೇ ಜಾಸ್ತಿ ಲೈಕ್ ಮಾಡ್ತಾರೆ ಜನಗಳು. ಮತ್ತು ವಡೆ ಹಿಟ್ಟಿಗೆ ಏನೇನು ಬೇಕು ನೋಡೋಣ ಬನ್ನಿ. ವಡೆ ಹಿಟ್ಟಿಗೆ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, 2 ಪೀಸ್ ಚಕ್ಕೆ, 4ರಿಂದ 5 ಲವಂಗ ಹಾಕಿ ರುಬ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸಿ ರುಬ್ಕೊತಾ ಇದ್ದೀನಿ. ಈ ಥರ ರುಬ್ಕೊಬೇಕು ನೋಡಿ. ಯಾವ ಥರ ಅಂದರೆ ಜಾಸ್ತಿ ನೀರು ಹಾಕ್ಕೊಳ್ಳೇಬೇಡಿ, ಅದಕ್ಕೆ ಡ್ರೈಯಾಗೆ ರುಬ್ಕೊಬೇಕು. ಈ ಥರ ರುಬ್ಕೊಂಡ್ರೆ ವಡೆ ಚೆನ್ನಾಗಿರುತ್ತೆ. ಮನೇಲಿ ಹಾಕೋ ವಡೆ ಹಿಟ್ಟೆಲ್ಲ ಖಾಲಿ ಆಗುತ್ತೆ. ಮತ್ತು ಆಲೂಗೆಡ್ಡೆ, ಗೆಣಸು ಎರಡು ತೊಗೊಂಡು ಬಂದಿದ್ದೆ, ಬೇಯಿಸ್ಕೊಳ್ಳೋಣ ಅಂಥೇಳಿ. ಗೆಣಸು ತಿನ್ನೋಂಗಾಗಿತ್ತು, ಸೊ ಹಾಗಾಗಿ ಗೆಣಸು ತೊಗೊಂಡಿದ್ದೆ. ಒಂದು 3-4 ಗೆಣಸು ಬೇಯಿಸ್ಕೊಂಡು ಒಂದು 2ರಿಂದ 3 ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ದಿನಕ್ಕೆ 3 ಆಲೂಗೆಡ್ಡೆ ಹಾಕ್ಕೊತೀನಿ ಸಾಕು ಅಷ್ಟೇ. ಆಲೂಗೆಡ್ಡೆ ಎಲ್ಲ ಬೇಯಿಸಿ ಸಿಪ್ಪೆ ತೆಗೆದು ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ.
ಗೆಣಸನ್ನು ಸಿಪ್ಪೆ ಬಿಡಿಸಿಟ್ಕೊಂಡು ತಿಂದ್ಕೊಂಡೆ ಒಂದು. ನಮ್ಮ ಅಪ್ಪಂಗೊಂದು ಎರಡು ಕೊಟ್ಟೆ, ಅವರು ತಿಂದರು ನಮ್ಮಪ್ಪನೂ. ಮತ್ತು ಮೊಟ್ಟೆ ಬೇಯಿಸಿ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಮೊಟ್ಟೆನೂ ಎಳೆದು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ನುಗ್ಗೆಕಾಯಿ, ಬೀನಿಸು, ಆಲೂಗೆಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಒಗ್ಗರಣೆ ಹಾಕೋಣ ಅಂತೇಳಿ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಬೇಯಿಸ್ದು ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಆಲೂಗೆಡ್ಡೆ ಮತ್ತು ನುಗ್ಗೆಕಾಯಿನೂ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದೆಲ್ಲ ಸ್ವಲ್ಪ ಎಣ್ಣೆಲಿ ಬೇಯಿಸ್ಕೊತಾ ಇದ್ದೀನಿ, ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಬೇಯಿಸಿಟ್ಕೊಂಡಿದ್ನಲ್ಲ ಬೇಳೆ ಮತ್ತು ಟೊಮೊಟೊ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಆ್ಯಡ್ ಮಾಡಿಕೊಂಡು ಮನೆಯಲ್ಲಿ ಖಾರದ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. 2ರಿಂದ 3 ಸ್ಪೂನು. ನಮ್ಮ ಮನೇಲಿ ಅದು ಖಾರ ಸಕ್ಕತ್ತಾಗಿದೆ, ಚೆನ್ನಾಗಿದೆ ಖಾರದ ಪುಡಿ. ಹಾಗಾಗಿ 3ರಿಂದ 4, 3 ಸ್ಪೂನ್, ಜಾಸ್ತಿ ಹಾಕೋಕ್ಕೆ ಹೋಗಲ್ಲ. 3 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೂಗ್ಸೋಕೆ ಇಟ್ಕೊಂಡಿದ್ದೀನಿ. ಸಾಂಬಾರೆಲ್ಲ ಆಯಿತು. ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಅಪ್ಪಂಗೆ ಅನ್ನ ಮಾಡಿದೆ. ಅಪ್ಪ ಊಟ ಮಾಡ್ಕೊಂಡು ಬಜ್ಜಿ ಅಂಗಡಿಗೆ ಎತ್ಕೊಂಡು ಹೋಗೋಣ, ಎಲ್ಲ ರೆಡಿ ಮಾಡು ಅಂತೇಳಿ ಎಲ್ಲ ಎತ್ತಿ ಬ್ಯಾಗಿಗೆ ಹಾಕ್ಕೊಂಡು ಬಜ್ಜಿ ಅಂಗಡಿಗೆ ಇಟ್ಟು ಬಂದೆ. ಮತ್ತು ನಮ್ಮ ಅಪ್ಪನ ಕಳಿಸ್ಕೊಡ್ತೀನಿ ನಾನು. ಎಲ್ಲ ಐಟಮ್ ಎಲ್ಲ ಅಂಗಡಿ ಹತ್ರ ಇಟ್ಟು ಬಂದು ಆಮೇಲೆ ನಮ್ಮ ಅಪ್ಪನ ಕಳಿಸ್ತೀನಿ.
ಒಂದು.
ಬಂದು ಮನೆಗೆ ಪಾಪನ ಮಲಗಿಸಿ ಆಮೇಲೆ ನಾನೊಂದು 6 ಗಂಟೆ, 5:30, 6 ಗಂಟೆ ಹಂಗೆ ಅಂಗಡಿ ಹತ್ರ ಹೋಗಿ ಕುತ್ಕೊತೀನಿ. ಇಷ್ಟೇ ನನ್ನ daily routine. Thank you so much.